ತಂತ್ಮೇ <laughs> ಎಲ್ಲುಡಿ

ಜೋರಾದ ಚಪ್ಪಾಳಿ ಬರ್ಲಿ ನಮ್ಮ ಮುತ್ತು ಹಳಿಯಾಳವ್ರಿಗೆ ಹಾಗೆ ಈಗ ವೇದಿಕೆ ಮೇಲೆ ಬರ್ ಮಾಡಿಕೊಳ್ತಾ ಇದ್ದೇನೆ ಜಾನಪದ ಲೋಕದೊಳಗೆ ತನ್ನದೇ ಆದಂತಹ ಹೆಸರನ್ನ ಮಾಡಿಕೊಂಡು ಇತ್ತೀಚಿನ ಜಾನಪದ ಕಲಾವಿದರ ಜೊತೆಯಾಗಿ ಪ್ರೀತಿ ಪ್ರೀತಿಯ ಜೊತೆಯಾಗಿ ಒಂದು ಹೊಸ ಹಾಡು ಬಂತು ಅದು ಯಾವ್ದಪ್ಪ ಅಂದ್ರ ಸೌಂದರ್ಯ ನಮ್ಮ ಮತ್ತೊಮ್ಮೆ ಸುದೀಪ್ ಹೇಳುವಪ್ಪ ಈಗ ಸುದೀಪ್ ಹೇಳುವರವರು ಸಾಕಷ್ಟು ಹಾಡುಗಳ ಮೂಲಕ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟಿ ವೈರಲ್ ಆಗಕತ್ತರ ಸೊ ನಿಮ್ಮೆಲ್ಲರ ಪ್ರೀತಿಯ ಜೊತೆಯಾಗಿ ಎಲ್ಲ ನಮ್ಮ ಮಾಳು ನಿಪಣಾಳವರು ಪರಸು ಕೋಲೂರವರು ವೀರೂಜವರ ಮುತ್ತು ಅಣ್ಣಾಜಿ ಅವರು ಇನ್ನು ಬೊಂಬಾಟ ಬಸಣ್ಣ ಅವರು ಈಗ ಎಲ್ಲಾ ಕಲಾವಿದರ ಜೊತೆ ಜೊತೆ ಜೊತೆಯಾಗಿ ನಮ್ಮ ಈಗ ಸುದೀಪ್ ಹೆಳ್ವರ್ ಅವರು ಕೂಡ ಸಾಕಷ್ಟು ಹಾಡುಗಳನ್ನು ಹಾಡಿಕೊಂಡು ವೇದಿಕೆಗೆ ಆಗಮಿಸ್ತಾ ಅವ್ರನ್ನೂ ಕೂಡ ಸ್ವಾಗತಿಕೊಳ್ತೀನಿ ಹಾಗೆ ಖ್ಯಾತ ಯೂಟ್ಯೂಬ್ ಸ್ಟಾರ್ ಆಗಿ ಮಿಂಚಿರುವಂತಹ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ನಿಧಿಗೌಡ ಅವರು ಕೂಡ ಆಗಮಿಸಿದ್ದಾರೆ ಕೂಡ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ತೀನಿ ಹಾಗೆ ಲಕ್ಷ್ಮಿ ವಿಜಯಪುರ ಅವರು ಕೂಡ ಯಾರು ಯಾರು ಕೂಡ ಬರ್ತಾರಲ್ಲ ಅವ್ರನ್ನೆಲ್ಲರನ್ನು ನಾವು ವೇದಿಕೆಗೆ ನಂತರದಲ್ಲಿ ಬರಮಾಡಿಕೊಳ್ತೇನೆ ಅಂತ ಹೇಳ್ತಾ ಈಗ ವೇದಿಕೆಯ ಕಾರ್ಯಕ್ರಮವನ್ನ ಪ್ರಾರಂಭಿಸೋದಕ್ಕೆ ಹಾಗೆ ಜಾನಪದ ಲೋಕದವ್ರಿಗೆ ಹೆಸರು ಮಾಡಿರುವಂತಹ ನಮ್ಮ ಗೈಬು ಗಣಿಯವರು ಆ ಇಡೀ ಜಾನಪದ ಲೋಕರನ್ನ ಆಳಿರುವಂತ ನಮ್ಮ ಗೈಬು ಗಣಿಯವರು ಈಗ ಆಗಮಿಸರ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಹಾಗೆ ಈಗ ಈ ವೇದಿಕೆಗೆ ಆಗಮಿಸ್ತಾ ಇದ್ದೇನೆ ನಮ್ಮ ಅಪ್ಪಾಜಿಯವರು ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ ಭವ್ಯವಾಗಿರುವಂತಹ ಆ ವೇದಿಕೆ ಮೂಲಕ ಅಪ್ಪಾಜಿ ಅಪ್ಪಾಜಿಯವರನ್ನ ಬಹಳ ಪ್ರೀತಿಯಿಂದ ಭವ್ಯವಾಗಿರುವಂತಹ ಜೋರಾದ ಚಪ್ಪಾಳೆಗಳು ಈಗ ಅಪ್ಪಾಜಿ ಬರ್ತಾರೆ ಸ್ವಲ್ಪ ಜಾಗ ಬಿಟ್ಟು ಬಿಡ್ರಿ ಇಲ್ಲಿ ನಮ್ಮ ಪರಮ ಪೂಜ್ಯ ಶ್ರೀ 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 ಮಾಳಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದಾರೆ ಬಹಳ ಭಕ್ತಿಯಿಂದ ಪ್ರೀತಿಯಿಂದ ಅವ್ರನ್ನು ಕೂಡ ನಾನು ವೇದಿಕೆಗೆ ಬರಿ ಮಾಡಿಕೊಳ್ತಾ ಇದ್ದೇನೆ ಪೂಜ್ಯ ಅಪ್ಪಾಜಿ ಅವರನ್ನ ಅಂತ ಹೇಳ್ತಾ ನಮ್ಮ ಉಲ್ಜೈತಿಯ ಮಾಳೆಂಗ್ ಮಹಾರಾಜರು ಈಗಾಗ್ಲೇ ಅಪ್ಪಾಜಿಯವರು ಹ ಈಗ ಅಪ್ಪಾಜಿಯವರು ಆಗಮಿಸ್ತಾ ಇದಾರೆ ಬಹಳ ಪ್ರೀತಿಯಿಂದ ಅವರನ್ನ ಭವ್ಯವಾಗಿರುವಂತಹ ವೇದಿಕೆ ವೇದಿಕೆಯ ಮೇಲೆ ಸೊ ಈಗ ಬರ್ಮಾಡ್ಕೊಳ್ತಾ ಇದ್ದೇನೆ ನಿಮ್ಮೆಲ್ಲರ ಜೊತೆ ಜೊತೆಯಾಗಿ ಅಂತ ಹೇಳ್ತಾ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಆ ಅಪ್ಪಾಜಿಯವ್ರನ್ನ ಈಗ ಅಪವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ ಸೊ ಕಲಾವಿದರ ನಂತರದಲ್ಲಿ ಎಲ್ಲಾ ಕಲಾವಿದ್ರು ಬರಮಾಡಿಕೊಳ್ತೇನೆ ಈಗಾಗಲೇ ವೇದಿಕೆ ಫುಲ್ ಆಗಿದೆ ಸೊ ಹಾಗಾಗಿ ನಮ್ಮ ಕಲಾವಿದರ ನಂತರ ನಿಮ್ಗೆ ವೇದಿಕೆ ಕಾರ್ಯಕ್ರಮ ಮುಗಿದ ತಕ್ಷಣ ನಾವೆಲ್ಲಾ ಕಲಾವಿದರು ಬಂದು ಜಾಯಿನ್ ಆಗ್ತೀವಿ ನಂತರದಲ್ಲಿ ಅಂತ ಹೇಳ್ತಾ ಈಗ ಆ ಅಪ್ಪಾಜಿಯವರ ನಮ್ಮ ಅಣಗ್ರಾಯ ಅಪ್ಪಾಜಿಯವರನ್ನ ಈಗಾಗಲೇ ಆಗಮಿಸ್ತಾ ಇದಾರೆ ಅಹ್ ವಿಜಯಂತಿಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ ಬಹಳ ಭಕ್ತಿಯಿಂದ ಅವ್ರನ್ನ ಪ್ರೀತಿಯಿಂದ ಈಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ತಮ್ಮ ಜೋರಾದ ಚಪ್ಪಾಳೆಗಳ ಬರಲಿ ಭಕ್ತಿಯಿಂದ ಈಗ ವೇದಿಕೆ ಮೇಲೆ ಒಂದು ಸೊಗಸಾದ ಗೀತೆಯನ್ನು ಹೊತ್ತು ತೆಗೆದುಕೊಂಡು ಬರ್ತಾ ಇದ್ದಾರೆ ಜಾನಪದ ಜಾಣ ನಮ ಸೌಂದರ್ಯ ಸಟ್ಟಾದ ಸಂತ್ಯಾಗ ಅನ್ನುವಂತ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತ ನಮ್ಮ ಸುದೀಪ್ ಚಪ್ಪಾಳೆಗಳು ಸುದೀಪ್ ಅಣ್ಣ ಸೊ ಸುದೀಪಣ್ಣ ಅವರು ಕೂಡ ಈಗ ಒಂದು ಸುಂದರವಾದ ಗೀತೆಗೆ ಧ್ವನಿಯಾಗಲಿದರೆ ಕೇಳಿ ಆ ನಂದಿಸಿ ಅಂತ ಹೇಳ್ತಾ ಈಗೊಂದು ಸೊಗಸಾದ ಗೀತೆ ಈಗ ಸುದೀಪ್ ಎಳವರವರು ಧ್ವನಿ ಒಳಗ ನಂತರದಲ್ಲಿ ವೇದಿಕೆ ಕಾರ್ಯಕ್ರಮಗಳ ನಮ್ಮ ಕಲಾವಿದರದೇ ಭರಪೂರ ಮನರಂಜನೆ ಕಂಟಿನ್ಯೂ ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳು ನಿಮಗಾಗಿ